ನಮಸ್ಕಾರ ರೀ ಎಲ್ಲರಿಗೂ, ಅಮ್ಮನ ಅಡುಗೆ ಚಾನಲ್ಗೆ ಸ್ವಾಗತ. ನಾವು ಇವತ್ತೊಂದು ಉತ್ತರ ಕರ್ನಾಟಕದ ಹಳಿ ರೆಸಿಪಿ ಮಾಡಾಕತ್ತೀವ್ರಿ. ಅದು ಅಲಸಂದಿಕಾಯಿ ಚಟ್ನಿ ಮಾಡೋರದೀವ್ರಿ. ಅದನ್ನ ಹೆಂಗೆ ಮಾಡೋದು ಅನ್ನೋದು ಇಲ್ಲೇ ವಿಡಿಯೋದಾಗ ತೋರಿಸ್ತೇನೆ ರೀ. ಈಗ ನೋಡ್ಕೊಂಬರೋಣ ಬರ್ರಿ ಅದನ್ನ. ಈಗ ನೋಡ್ರಿ, ಇಲ್ಲೇ ಅಲಸಂದಿ ಕಾಯಿ ಅದಾವ್ರಿ ಇವು. ಇವನ್ನೆಲ್ಲ ಸುಲದ ತಕ್ಕೋಬೇಕ್ರಿ. ಕಾಳು ಮಾಡಿ ಕಲ್ಲಾಗ ಜಜ್ಜೋದು ಹೆಂಗೆ ಅನ್ನೋದು ತೋರಿಸ್ಕೊಡ್ತೀವ್ರಿ ಚಟ್ನಿ ಮಾಡೋದು. ಇಲ್ಲಿ ನೋಡ್ರಿ, ಈ ರೀತಿ ಸುಲ್ಕೋಬೇಕ್ರಿ ಇವನ್ನ. ಹಿಂಗ ಒಳಗ ಕಾಳು ಇರ್ತಾವ್ರಿ, ಹಿಂಗೆ ಸುಲು ಸುಲುದ ತಕ್ಕೋದ್ರಿ ಇವನ್ನ. ಈಗ ನೋಡ್ರಿ, ಇಲ್ಲೇ ತೆಗಿಯಾಕತ್ತೀವಿ ನಾವು. ಹಿಂಗ ಏಕ ಕಾಳೆಲ್ಲ ಇವು ಎಲ್ಲಿ ಸಿಗ್ತಾವಪ್ಪ ಅಂದ್ರ ಹೊಲಗಳ್ದಾಗ ಇರ್ತಾವ್ರಿ ಇವು. ಜೋಳದ ಹೊಲ ಇರ್ತೈತ್ರಲ್ಲ, ಜೋಳದ ಹೊಲದಾಗ ದಂಡಿಗೆ ಹಾಕಿರ್ತಾರ್ರಿ ಇವತ್ರನ್ನ. ನೋಡ್ರಿ, ಈಗ ಇಲ್ಲಿ ಅಲಸಂದಿ ಕಾಯಾಗಿನು ಈ ರೀತಿ ಕಾಳ ತಕ್ಕೊಳಕತ್ತೀವ್ರಿ ನಾವು. ನೋಡ್ರಿ, ಈಗ ಇಷ್ಟುಕೊಂಡ ಆಗ್ಯಾವ್ರಿ. ಈಗ ಇಲ್ಲಿ ತೆಗೆದು ಇಟ್ಕೊಂಡದೀವು. ಇಲ್ಲಿ ನೋಡ್ರಿ, ಇಷ್ಟುಕೊಂಡ ಹೊಂಟಾವ್ರಿ ಇವು. ನೋಡ್ರಿ, ಈಗ ಈ ರೀತಿ ಇಷ್ಟುಕೊಂಡ ಕಾಳು ಹೊಂಟಾವ್ರಿ ಇವು. ಸುಲುದ ತಕ್ಕೊಂಡಿವ್ರಿ ನಾವು. ಇವತ್ರನ್ನ ಚಟ್ನಿ ಹೆಂಗ್ ಮಾಡೋದು ಅನ್ನೋದು ಈಗ ತೋರಿಸ್ತೀವಿ ನೋಡ್ರಿ. ಇಲ್ಲೇ ಅಲಸಂದಿ ಕಾಯಿಂದ ಕೊಂಡಿವ್ ನೋಡ್ರಿ, ಇಷ್ಟುಕೊಂಡ ಆಗ್ಯಾವ್ರಿ ಇವು ಕಾಳ. ಇಲ್ಲಿ ನೋಡ್ರಿ, ಈ ರೀತಿ ಫಸ್ಟ್ ಸುಲುದ್ ಇಟ್ಕೋಬೇಕ್ರಿ ಇವನ್ನ. ನೋಡ್ರಿ, ಈಗ ಇವರಿ ಅಲಸಂದಿ ಕಾಳ ಅಂದ್ರ. ಇದನ್ನ ಚಟ್ನಿ ಹೆಂಗ್ ಮಾಡೋದು ಅನ್ನೋದು, ಅದಕ್ಕೆ ಏನೇನ್ ಬೇಕನ್ನೋದು ಈಗ ನೋಡ್ಕೊಂಡ್ ಬರ್ರಿ ಇದನ್ನ. ನೋಡ್ರಿ, ಈಗ ಇಲ್ಲಿ ಖಾರ ಕಲ್ಲಾಗ ಫಸ್ಟ್ ಮೆಣಸಿನ್ಕಾಯಿ ಕರಿಬೇವ ಜಜ್ಕೋತೀವ್ರಿ. ನೋಡ್ರಿ, ಈಗ ಅವ್ನ್ ಜಜ್ಕೊಂಡಿಂದ ಒಂದ್ ಸ್ವಲ್ಪ ಸಣ್ಣ ಆದಿಂದ ಇಲ್ಲಿ ಕಾಳ್ ಹಾಕ್ತಿವ್ರಿ ಅವನ್ನ. ಅಂದ್ರ ಕಾಳ್ ಜಜ್ಜಿದ್ದ ಅಂದ್ರ ಮೆಣಸಿನ್ಕಾಯಿ ಸಣ್ಣ ಆಗುದಿಲ್ರಿ. ಅದಕ್ಕ ಒಂದ್ ಸ್ವಲ್ಪ ಈ ರೀತಿ ತಿಕ್ಕೋಬೇಕ್ರಿ ಇದನ್ನ. ತಿಕ್ಕೊಂಡಿಂದ ಕಾಳ್ ಸುರುವುದ್ರಿ ಅದಕ್ಕ. ನೋಡ್ರಿ ಇಲ್ಲಿ. ನೋಡ್ರಿ, ಈಗ ಮೆಣಸಿನ್ಕಾಯಿ ಕರಿಬೇವ ಸಣ್ಣ ಆಗೈತ್ರಿ. ಇಲ್ಲಿ ಕಾಳ್ ಹಾಕಕತ್ತೀವಿ ನೋಡ್ರಿ. ಇವು ಅಲಸಂದಿವು ಹಸಿ ಕಾಳ. ಈಗ ಸುಲುದ್ ಇಟ್ಕೊಂಡಿದ್ದೀವ್ಲೆ, ಅವತರ್ನ ಹಾಕಿದೀವು. ಇನ್ನ ಜಜ್ಜತೀವ್ ನೋಡ್ರಿ ಅವತರ್ನ. ಈ ರೀತಿ ಕಲ್ಲಾಗ ಜಜ್ಜಿದ್ರ ಚಲೋ ಅನಸ್ತತ್ರಿ. ಮಿಕ್ಸರ್ ಹಾಕಿದ್ರು ಬರ್ತೈತಿ. ನೋಡ್ರಿ, ಈಗ ಇದೇ ರೀತಿ ಅಮ್ಮನ ಅಡ್ಗೆ ಚಾನಲ್ದಾಗ ಚಟ್ನಿಗಳು ಎಲ್ಲಾ ತರ ಮಾಡಿ ತೋರ್ಸಿವ್ರಿ ನಾವು. ಮಾವಿನಕಾಯಿ ಚಟ್ನಿ, ಹೀರಿಕಾಯಿ ಚಟ್ನಿ, ಕಡ್ಲಿಬೇಳೆ ಚಟ್ನಿ, ಈಗ ಎಲ್ಲಾ ತರ ಟೊಮೆಟೊ ಚಟ್ನಿ ಎಲ್ಲಾ ತರ ಮಾಡಿ ತೋರ್ಸಿವ್ರಿ. ಒಂದ್ಸಲ ಹೋಗಿ ಅಮ್ಮನ ಅಡ್ಗೆ ಚಾನಲ್ ಹೋಗಿ ನೋಡಿ ಬರ್ರಿ. ಈಗ ನೋಡ್ರಿ, ಇದಂತೂ ಚಟ್ನಿ ಭಾರಿ ಚಲೋ ಆಕತ್ರಿ ಇದು. ಜೋಳದ ರೊಟ್ಟಿ ಹಚ್ಕೊಂಡ್ ತಿನ್ನಾಕ್ರಿ ಅದ್ರ ಜೋಡಿ.
ಪೈಲಾದ ಮಂದಿ ಎಲ್ಲಾ ಜಾಸ್ತಿ ಇದೇ ರೀತಿನ ಬಡ ಬಡ ಹೊಲದಾಗ ಹೊರ್ಕೊಂಡ್ ಬರುದು, ಸುಡುದ ಈ ರೀತಿ ಖಾರ ಉಪ್ಪ ಮೆಣಸಿನ್ಕಾಯಿ ಉಗದ್ ಜಜ್ಕೊಂಡ್ ಹಾಕೊಂಡ್ ಎರಡ್ ರೊಟ್ಟಿ ತಿಂದ್ ಹೋಗಿ ಬಿಡೋರ್ರಿ ದುಡಿಯಾಕ. ನೋಡ್ರಿ ಈಗ ಇಲ್ಲಿ ಬೆಳ್ಳುಳ್ಳಿ ಹಾಕಾಕತ್ತೀವಿ ನೋಡ್ರಿ. ಈ ರೀತಿ ಒಂದ್ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಆದ್ರನ ಟೇಸ್ಟ್ ಅನ್ಸ್ತತ್ರಿ ಇದು. ಈಗ ಬೆಳ್ಳುಳ್ಳಿ ಆದ ನಂತರ ಇಲ್ಲಿ ಜೀರಿಗೆ ಹಾಕಾಕತ್ತೀವಿ ನೋಡ್ರಿ. ಈ ರೀತಿ ಒಂದ್ ಸ್ವಲ್ಪ ಜಾಸ್ತಿ ಹಾಕ್ಬೇಕ್ರಿ ಜೀರಿಗೆನು. ಜೀರಿಗೆ ಆದಿಂದ ಇಲ್ಲಿ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಾಕತ್ತೀವ್ರಿ. ನೋಡ್ರಿ ಈಗ ಉಪ್ಪು ಹಾಕಿ ಮತ್ತ ಜಜ್ಕೋಬೇಕ್ರಿ. ಇದೇ ರೀತಿ ಚಲೋ ತಂಗೆ ಸಣ್ಣ ಆಗುವರೆಗೆ ಜಜ್ಬೇಕ್ರಿ ಬೆಳ್ಳುಳ್ಳಿ ಜೀರಿಗೆ. ಅದಕ್ಕ ಮೆಣಸಿನ್ಕಾಯಿ ಫಸ್ಟ್ ಜಜ್ಜಿ ತೆಗ್ದೀವ್ರಿ ನಾವು. ನೋಡ್ರಿ ಇಲ್ಲಿ ಈ ರೀತಿ ಮಿಕ್ಸ್ ಆತಂದ್ರ ಚಲೋ ಅನಸ್ತತ್ರಿ ತಿನ್ನಾಕ. ನೋಡ್ರಿ ಈಗ ಚಟ್ನಿ ಅಂತೂ ರೆಡಿ ಆಗೇತ್ರಿ. ಇನ್ನ ಬಳದ ಪ್ಲೇಟಿಗೆ ತೆಗಿದ್ರಿ ಇದನ್ನ. ನೋಡ್ರಿ ಈಗ ಈ ರೀತಿ ಆತಂದ್ರ ಚಟ್ನಿ ರೆಡಿ ಆತ್ರಿ ಇದು. ಮಿಕ್ಸಿಗೆ ಹಾಕೋಕಿತ್ಲು ಮಿಕ್ಸಿಗೆ ಬಾಳ ಸಣ್ಣ ಆಕತ್ರಿ. ಅದಕ್ಕ ಈ ರೀತಿ ಕಲ್ಲಾಗನ ಜಜ್ಬೇಕ್ರಿ. ಒಂದ್ ಸ್ವಲ್ಪ ಕಲ್ಲಾಗ ಜಜ್ಜಿದ್ರ ಯಾವ್ದೋ ಆಗ್ಲಿ ಒಂದ್ ಸ್ವಲ್ಪ ಟೇಸ್ಟ್ ಅನಸ್ತತ್ರಿ. ಆದ್ರೂ ನಾವು ಒಂದೊಂದ್ಸಲ ಮತ್ ಏನ್ ಮಾಡುದ್ರಿ, ಮಿಕ್ಸಿನೂ ಬಳಸ್ತೀವಿ, ಕಲ್ಲಾಗು ಜಜ್ತೀವ್ರಿ. ನೋಡ್ರಿ ಈಗ ತೆಗಿತೀವ್ರಿ ಇನ್ನ ಚಟ್ನಿ ಅಂತೂ ರೆಡಿ ಆಗೈತಿ ಇಲ್ಲಿ. ನೋಡ್ರಿ ಇದೇ ರೀತಿ ನಿಮ್ಮಲ್ಲಿ ಹೊಲಗಳಿದ್ರ ಹೊಲಗಳನ್ನು ತಂದ್ ಮಾಡ್ಕೋತೀನ್ರಿ. ಹೊಲ ಇಲ್ಪ ನಮ್ದ ತಂದ್ರ ಪ್ಯಾಟ್ಯಾಗಂತ್ರು ಸಿಕ್ಕ ಸಿಗ್ತಾವ್ರಿ. ಯಾವ್ದೋ ಆಗ್ಲಿ ಪದಾರ್ಥ ತಂದ ಮಾಡ್ಕೊಂಡ್ ತಿನ್ನೋದ್ರಿ. ನೋಡ್ರಿ ಈಗ ರೆಡಿ ಆಗೈತ್ರಿ ಇಲ್ಲಿ ಚಟ್ನಿ. ನೋಡ್ರಿ ಈಗ ನಮ್ಮ ಚಟ್ನಿ ಮಾಡಿದಂತ ರೆಸಿಪಿ ನಿಮ್ಗ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗಾಗ್ಲೇ ಕಮೆಂಟ್ಗಳು ಎಲ್ಲಾ ಬರಾಕತ್ತೇವ್ರಿ. ನೋಡಿ ನೋಡಿ ನಮಗೂ ಖುಷಿ ಆಗತೈತ್ರಿ. ಒಂದೊಂದ್ ಕಮೆಂಟು ನಮಗ ಬಾಳ ಮುಖ್ಯ ಇರ್ತೈತ್ರಿ. ಎಲ್ಲರಿಗೂ ನಮಸ್ಕಾರ.